ಹಾಲು ಉತ್ಪಾದಕರ ಸಹಾಯಧನವನ್ನ 7 ರೂಪಾಯಿಗೆ ಹೆಚ್ಚಿಸುತ್ತೇನೆ ಎಂದು ಮೌನವಾಗಿರುವ ರಾಜ್ಯ ಸರ್ಕಾರದ ವಿರುದ್ಧ ನಗರದ ಆಜಾದ್ ಪಾರ್ಕ್ ವೃತ್ತದಲ್ಲಿ ಬಿಜೆಪಿ ಜಿಲ್ಲಾಧ್ಯಕ್ಷ ದೇವರಾಜ್ ಶೆಟ್ಟಿ ಅವರ ನೇತೃತ್ವದಲ್ಲಿ ಹಸುಗಳನ್ನು ಕರೆತಂದು ಬಿಜೆಪಿ ಕಾರ್ಯಕರ್ತರು ವಿಭಿನ್ನ ಪ್ರತಿಭಟನೆ ನಡೆಸಿದರು.
ರಾಜ್ಯ ಸರ್ಕಾರದ ವಿರುದ್ಧ ನಗರದಲ್ಲಿ ಬಿಜೆಪಿಯಿಂದ ಪ್ರತಿಭಟನೆಯನ್ನ ಕೈಗೊಳ್ಳಲಾಗಿತ್ತು. ಪ್ರತಿಭಟನಾ ನಿರತರನ್ನ ಉದ್ದೇಶಿಸಿ ಮಾತನಾಡಿದ ದೇವರಾಜ ಶೆಟ್ಟಿ, ಸಿದ್ದರಾಮಯ್ಯನವರು ಕೊಟ್ಟ ಮಾತಿನಂತೆ ನಡೆದುಕೊಳ್ತಿಲ್ಲ ಅಂತ ಆರೋಪಿಸಿದ್ರು. ದೇಶದ ಬೆನ್ನೆಲುಬು ರೈತನಿಗೆ ಕೊಟ್ಟ ಮಾತು ಮರೆತು ಹೋಯ್ತಾ ಸಿದ್ದರಾಮಯ್ಯನವರೇ ಎಂದು ಪ್ರಶ್ನೆ ಮಾಡಿದ್ರು. ಕೊಟ್ಟ ಮಾತಿಗೆ ತಪ್ಪಿ ನಡೆದರೆ ಮೆಚ್ಚನ ಪರಮಾತ್ಮನು. ಹಾಲಿನ ದರವನ್ನ 7 ರೂಪಾಯಿ ಹೆಚ್ಚಿಸ್ತೀವಿ ಅಂತ ಹೇಳಿದ್ದ ಸಿದ್ದರಾಮಯ್ಯ ಸರ್ಕಾರ ಇದನ್ನ ಈಡೇರಿಸೋದು ಯಾವಾಗ? ಹಸುಗಳಿಗೆ ಸಿದ್ದು ಶಾಕ್ ಕೊಡುವಂತಹ ಪೋಸ್ಟರ್ಗಳನ್ನ ಹಿಡಿದು ಬಿಜೆಪಿ ಕಾರ್ಯಕರ್ತರು ಪ್ರತಿಭಟನೆ ಮಾಡಿದ್ರು. ಪ್ರತಿಭಟನಾಕಾರರು ಹಸುಗಳನ್ನ ಹಾಲಿನ ಕ್ಯಾನ್ಗಳನ್ನ ಹಿಡಿದು ರಾಜ್ಯ ಸರ್ಕಾರದ ವಿರುದ್ಧ ಧಿಕ್ಕಾರ ಕೂಗಿ ಆಕ್ರೋಶ ಹೊರಹಾಕಿದ್ರು.
ತೊಲಗಲಿ ತೊಲಗಲಿ, ತೊಲಗಲೇ ತೊಲಗಲಿ, ತೊಲಗಲೇ ತೊಲಗಲಿ, ಬೋಲೋ ಭಾರತ್ ಮಾತಾ. ತೊಲಗಲೇ ತೊಲಗಲಿ, ತೊಲಗಲೇ ತೊಲಗಲಿ.
ರೈತ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ.
ರೈತ ಹಾಲಿನ ಪ್ರೋತ್ಸಾಹ ಧನ ನೀಡಿದ ರಾಜ್ಯ ಸರ್ಕಾರಕ್ಕೆ, ಭಾರತ್ ಮಾತಾಕ್ಕೆ, ಜಿಂದಾಬಾದ್ ಜಿಂದಾಬಾದ್, ಪರ ಹೋರಾಟಕ್ಕೆ.
ಜೈ ಜವಾನ್, ಜೈ ಕಿಸಾನ್, ಜೈ ಜವಾನ್.
ರೈತ ವಿರೋಧಿ ಸಿದ್ದರಾಮಯ್ಯನಿಗೆ, ರೈತ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ರೈತ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ರೈತ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ.
ಬೋಲೋ ಭಾರತ್ ಮಾತಾ ಕಿ.
ಹಾಲಿಗೆ ಪ್ರೋತ್ಸಾಹಧನ ನಿಗದಿಪಡಿಸದ ಕಾಂಗ್ರೆಸ್ ಸರ್ಕಾರಕ್ಕೆ, ರೈತರಿಗೆ ಮೋಸ ಮಾಡುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ, ಸ್ವಸಹಾಯ ಸಂಘಗಳನ್ನು ಮುಚ್ಚಿಸಲು ಪಿತೂರಿ ಮಾಡುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ, ರೈತರಿಗೆ ಮೋಸ ಮಾಡುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ, ಹಾಲಿನ ದರ ಏರಿಸಲೇಬೇಕು. ಹಾಲಿನ ದರ, ಪ್ರೋತ್ಸಾಹ ಧನ, ಪ್ರೋತ್ಸಾಹ ಧನ, ರೈತರಿಗೆ ಮೋಸ ಮಾಡುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ, ಹಾಲಿಗೆ ಪ್ರೋತ್ಸಾಹ ಧನ ನೀಡದಿರುವ ಕಾಂಗ್ರೆಸ್ ಸರ್ಕಾರಕ್ಕೆ,
ರಾಜ್ಯ ಸರ್ಕಾರ ಕೊಟ್ಟ ಮಾತಿನಂತೆ ನಾನು ನಡ್ಕೊಳ್ತಾ ಇದ್ದೀನಿ ಅಂತ ಸಿದ್ದರಾಮಯ್ಯನವರು ಹೋದ್ ಕಡೆ ವೇದಿಕೆಯಲ್ಲೆಲ್ಲ ಬೊಬ್ಬೆ ಹೊಡ್ಕೊಳ್ತಾ ಇದ್ದಾರೆ. ನಾನು ಒಂದು ಮಾತನ್ನ ಸನ್ಮಾನ್ಯ ಸಿದ್ದರಾಮಯ್ಯನವ್ರಿಗೆ ಕೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಈ ದೇಶದ ಬೆನ್ನೆಲುಬಾದಂತ ರೈತ, ಈ ನಾಡಿನ ಬೆನ್ನೆಲುಬಾದಂತ ರೈತನಿಗೆ ನೀವು ಚುನಾವಣೆ ಸಂದರ್ಭದಲ್ಲಿ ಕೊಟ್ಟಂತ ಮಾತನ್ನ ಮರ್ತೋಯ್ತಾ ಸಿದ್ದರಾಮಯ್ಯನವರೇ? ನಿಮಗೆ ಹಾಲಿಗೆ ಪ್ರೋತ್ಸಾಹಧನವನ್ನಾಗಿ ನಾವು 7 ರೂಪಾಯಿ ಕೊಡ್ತೀವಿ, ಕಳೆದ ಸರ್ಕಾರ 5 ರೂಪಾಯಿ ಕೊಡ್ತಾ ಇತ್ತು ನಿಮಗೆ, ಅದಕ್ಕೆ ಇನ್ನೂ ನಾನು 2 ರೂಪಾಯಿ ಸೇರಿಸಿ 7 ರೂಪಾಯಿ ಕೊಡ್ತೀನಿ ಅಂತ ಹೇಳಿದ್ರಲ್ಲ, ನಿಮ್ಮ ವರ್ಗಾವಣೆ ದಂಧೆ, ನಿಮ್ಮ ಕಮಿಷನ್ ದಂಧೆಗಳ ಮಧ್ಯೆ ರೈತರಿಗೆ ಕೊಡಬೇಕಾಗಿರುವಂತ 715 ಕೋಟಿ ರೂಪಾಯಿ ಬಾಕಿ ಉಳಿಸ್ಕೊಂಡಿದ್ದೀರಲ್ಲ, ನಾಚಿಕೆ ಆಗಲ್ವಾ ನಿಮಗೆ? 5 ರೂಪಾಯಿ ಕೊಡ್ತಾ ಇರೋದನ್ನು ನಿಲ್ಸಿದ್ರಲ್ವ ನೀವು, 7 ರೂಪಾಯಿ ಕೊಡೋದ್ ಬಿಡಿ ನೀವು. ನಮ್ಮ ಒತ್ತಾಯ ಇದೆ ರಾಜ್ಯ ಸರ್ಕಾರಕ್ಕೆ, ಉಪಮುಖ್ಯಮಂತ್ರಿಗಳು ಮತ್ತು ಮಾನ್ಯ ಸಿದ್ದರಾಮಯ್ಯನವರಿಗೆ ನಮ್ಮ ಒತ್ತಡ ಇದೆ, ಒತ್ತಾಯ ಇದೆ. ತಕ್ಷಣಕ್ಕೆ ರೈತರಿಗೆ ನೀವೇನು ಮಾತು ಕೊಟ್ಟಿದ್ದೀರಿ, 7 ರೂಪಾಯಿಗಳ ಸಹಾಯಧನವನ್ನ ಕೊಡ್ತೀವಿ ಅಂತೇಳಿ, ಅದನ್ನ ಕೂಡಲೇ ರೈತರಿಗೆ ಕೊಡಬೇಕು. ಮತ್ತು ಬಾಕಿ ಉಳಿಸಿಕೊಂಡಿರ್ತಕ್ಕಂಥ ಸುಮಾರು 715 ಕೋಟಿ ರೂಪಾಯಿನ ತಕ್ಷಣಕ್ಕೆ ಬಿಡುಗಡೆ ಮಾಡ್ಬೇಕು ನೀವು. ನೀವು ಇಡೀ ರಾಜ್ಯದಲ್ಲಿ ಹೋದ್ ಕಡೆ ಎಲ್ಲ ನಾನು ಗ್ಯಾರಂಟಿಗಳನ್ನ ಕೊಟ್ಟೆ, ಗ್ಯಾರಂಟಿಗಳನ್ನ ಕೊಟ್ಟೆ ಅಂತೇಳಿ ನೀವು ಬೊಬ್ಬೆ ಹೊಡಿತಾ ಇದ್ದೀರಲ್ಲ, ಆ ಗ್ಯಾರಂಟಿಗಳಿಂದ ನಮ್ಮ ರಾಜ್ಯದ ಬೊಕ್ಕಸವನ್ನ ತಿಂದು ನುಂಗಿ ನೀರು ಕುಡಿದಿದ್ದೀರಲ್ವ ನೀವು. ಬಡವರ, ರೈತರ, ದೀನದಲಿತರ ಪರವಾಗಿ ನಮ್ಮ ಸರ್ಕಾರ ಅಂತ ಹೇಳ್ತೀರಿ. ರೈತರ ಪರವಾದಂತ ಒಂದು ನಿಮ್ಮ ಹೇಳಿಕೆಯನ್ನ ನಿಮಗೆ ಈಡೇರಿಸ್ಕೊಳ್ಳಿಕ್ ಆಗ್ತಾ ಇಲ್ಲ ನಿಮ್ ಕೈಲಿ. ಜನ ರೊಚ್ಚಿಗೇಳುವಂತ ಕಾಲ ಬಹಳ ದೂರ ಇಲ್ಲ. ಈಗಾಗ್ಲೇ ಇಡೀ ರಾಜ್ಯದಲ್ಲಿ ನಿಮ್ ಸರ್ಕಾರ ವಿರುದ್ಧ ಜನ ಬೇಸತ್ತಿದ್ದಾರೆ. ಕಾಂಗ್ರೆಸ್ಗೆ ಓಟ್ ಹಾಕಂತ ಕಾಂಗ್ರೆಸ್ನವ್ರು ಇವತ್ತು ಬಾಯಲ್ಲಿ ಬರ್ತಾ ಇದೆ, ನಾವ್ ಎಂತ ತಪ್ಪು ಮಾಡಿದೀವಿ ಕಾಂಗ್ರೆಸ್ಗೆ ಓಟ್ ಹಾಕಿ. ಭಾರತೀಯ ಜನತಾ ಪಾರ್ಟಿನೇ ಈ ರಾಜ್ಯಕ್ಕೆ ಯಾವಾಗ್ಲೂ ಆಶಾದಾಯಕ, ಭಾರತೀಯ ಜನತಾ ಪಾರ್ಟಿಗೆ ಓಟ್ ಕೊಟ್ರೆ ಮಾತ್ರ ಈ ರಾಜ್ಯದ ಭವಿಷ್ಯ ಅಂತ ಹೇಳೋದನ್ನ ಇವತ್ತು ಜನ ತೀರ್ಮಾನ ಮಾಡಿದ್ದಾರೆ. ಹಾಗಾಗಿ ತಕ್ಷಣಕ್ಕೆ ಭಾರತೀಯ ಜನತಾ ಪಾರ್ಟಿಯ ರೈತ ಮೋರ್ಚಾದ ನೇತೃತ್ವದಲ್ಲಿ ನಾವು ಇವತ್ತು ಪ್ರತಿಭಟನೆಯನ್ನ ಮಾಡ್ತಾ ಇದೀವಿ. ಸನ್ಮಾನ್ಯ ರಾಜ್ಯಾಧ್ಯಕ್ಷ ಅಂತ BY ವಿಜೇಂದ್ರರವರ ಒಂದು ಕರೆಯ ಮೇರೆಗೆ ನಾವು ಈ ಕಾರ್ಯಕ್ರಮವನ್ನ ಇವತ್ತು ನಡೆಸ್ಕೊಳ್ತಾ ಇದೀವಿ. ಇದು ಇನ್ನೂ ಉಗ್ರವಾದ ಹೋರಾಟವನ್ನ ಮಾಡೋದಕ್ಕಿಂತ ಮುಂಚೆ ನೀವು ಕೊಟ್ಟಿರ್ತಕ್ಕಂಥ ಮಾತನ್ನ ಉಳಿಸ್ಕೊಳ್ಳಿ ಸಿದ್ದರಾಮಯ್ಯನವರೇ. ನೀವು 8-9 ತಿಂಗಳಾಯ್ತು ನಿಮ್ ಸರ್ಕಾರ ಬಂದು, ಇನ್ನು ನಿಮ್ದು ಏನ್ ಟ್ರಾನ್ಸ್ಫರ್ ದಂಧೆ ಮುಗ್ದಿಲ್ವಾ ನಿಮ್ದಿನ್ನು? ಕಮಿಷನ್ ದಂಧೆ ಮುಗ್ದಿಲ್ವಾ ನಿಮ್ದಿನ್ನು? ಸ್ವಲ್ಪ ಜನಸಾಮಾನ್ಯರ ಕಡೆ ತಿರುಗಿ ನೋಡಿ, ಇನ್ನು ನೀವು ಕೊಟ್ಟಿರ್ತಕ್ಕಂಥ ಮಾತನ್ನ ಉಳಿಸ್ಕೊಳ್ಳಿ ಅಂತೇಳಿ ಈ ಸಂದರ್ಭದಲ್ಲಿ ಭಾರತೀಯ ಜನತಾ ಪಾರ್ಟಿಯ ನಮ್ಮೆಲ್ಲ ಜಿಲ್ಲೆಯ ಜನತೆಯ ಪರವಾಗಿ ನಾವು ಒತ್ತಾಯವನ್ನ ಮಾಡ್ತಾ, ಈ ಒಂದು ಪ್ರತಿಭಟನೆ ಇವತ್ತು ಸಾಂಕೇತಿಕವಾಗಿ ನಾವು ಮಾಡಿದ್ದೀವಿ. ಮುಂದೆ ಈ ಪ್ರತಿಭಟನೆ ಉಗ್ರ ರೂಪದ ಹೋರಾಟಕ್ಕೆ ಈ ಪ್ರತಿಭಟನೆಯನ್ನ ಇಡೀ ರಾಜ್ಯದಲ್ಲಿ ನಾವು ಭಾರತೀಯ ಜನತಾ ಪಾರ್ಟಿ ತಗೊಂಡೋಗೋದು ಇದೆ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳ್ತಾ ಮಾತನ್ನ ಮುಗಿಸ್ತೀನಿ.
ಮತ್ತು ರಾಜ್ಯ ಸರ್ಕಾರದ ವಿರುದ್ಧ ಬಿಜೆಪಿ ಚಿಕ್ಕಮಗಳೂರು ಜಿಲ್ಲೆಯ ರೈತ ಮೋರ್ಚಾದ ವತಿಯಿಂದ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ವಿ. ಏನು ನಮ್ಮ ರೈತರಿಗೆ ಹಾಲಿನ ದರ 7 ರೂಪಾಯಿ ಹೆಚ್ಚಿಗೆ ಕೊಡುವುದಾಗಿ ಅವರು ಪ್ರಣಾಳಿಕೆಯಲ್ಲಿ ತಿಳಿಸಿದ್ರು ಕಾಂಗ್ರೆಸ್ ಅವರು. ಅದನ್ನು ಈಡೇರಿಸದಿರೋಂಥ ಪರಿಸ್ಥಿತಿ ರಾಜ್ಯ ಸರ್ಕಾರದಾಗಿದೆ. ಏನು 716 ಕೋಟಿ ರೂಪಾಯಿ ಅನ್ನ ಹಾಲು ಹಾಕಂಥ ಸ್ವಸಹಾಯ ಸಂಘಗಳಿಗೆ, ರೈತರಿಗೆ ಬಾಕಿಯನ್ನು ಉಳಿಸ್ಕೊಂಡಿರ್ತಕ್ಕಂಥ ಈ ಒಂದು ಸರ್ಕಾರಕ್ಕೆ ರೈತರ ದುಡ್ಡನ್ನು ಕೊಡೋಂಥ ಯೋಗ್ಯತೆಯೂ ಇಲ್ದಿರೋಂಥ ಈ ಒಂದು ಸಂದರ್ಭದಲ್ಲಿ ಹಾಲಿನ ಏನು ಡೈರಿಗೆ ಹಾಕಂಥ ಹಾಲು ಉತ್ಪಾದನೆ ಮಾಡೋಂಥ ರೈತರುಗಳು ಕಷ್ಟದ ಸಂಕಷ್ಟದಲ್ಲಿದ್ದಾರೆ. ಅವರ ಕಷ್ಟದ ಪರಿಸ್ಥಿತಿಯಲ್ಲಿ ಈ ರಾಜ್ಯ ಸರ್ಕಾರ ನೆರವಿಗೆ ಬರಬೇಕು. ಅವರ ಬಾಕಿ ಹಣವನ್ನು 716 ಕೋಟಿ ರೂಪಾಯಿಗಳ ಹಣವನ್ನು ಅವರಿಗೆ ಸಂದಾಯ ಮಾಡಬೇಕು. ಮತ್ತು ಏನು ಪ್ರೋತ್ಸಾಹಧನವನ್ನು ಹಾಲು ಉತ್ಪಾದಕರಿಗೆ ಕೊಡ್ತೀವಿ ಅಂತೇಳಿ ಮಾತನ್ನು ಕೊಟ್ಟಿದ್ರು. ಏನು ಮಾತನ್ನು ಕೊಟ್ಟಂತೆ ನಡೆದ ಸರ್ಕಾರ ಅಂತ ಕೊಚ್ಕೊಳ್ತಾರೆ, ಆ ಮಾತನ್ನು ಉಳಿಸ್ಕೋಬೇಕು. ರೈತರಿಗೆ ಏನು ಸಹಾಯಧನ ಕೊಡ್ತೀವಿ ಅಂತ ಹೇಳಿದರು, ಅದನ್ನು 7 ರೂಪಾಯಿ ಹೆಚ್ಚುವರಿಯಾಗಿ ಕೊಡಬೇಕು. ಇದು ಸಾಂಕೇತಿಕವಾಗಿ ನಮ್ಮ ರಾಜ್ಯಾಧ್ಯಕ್ಷರು ಕರೆ ಕೊಟ್ಟಿರೋದ್ರಿಂದ ಇವತ್ತು ಸಾಂಕೇತಿಕವಾಗಿ ಪ್ರತಿಭಟನೆಯನ್ನು ಮಾಡಿದ್ದೀವಿ. ಮುಂದಿನ ದಿನಗಳಲ್ಲಿ ಸಮಸ್ತ ರೈತ ಬಾಂಧವರ ಜೊತೆ ಸೇರಿ ಈ ರಾಜ್ಯ ಸರ್ಕಾರದ ವಿರುದ್ಧ ಪ್ರತಿಭಟನೆಯನ್ನು ಮಾಡಬೇಕಾಗ್ತದೆ. ನಿಮಗೆ ಸ್ವಲ್ಪನಾದರೂ ಮಾನ ಮರ್ಯಾದೆ ಅನ್ನೋದಿದ್ದರೆ, ನೀವು ಕೊಚ್ಕೊಳ್ಳೋ ರೀತಿ ನೋಡಿದರೆ ಯಾರಾದರೂ ಎಲ್ಲ ಥರದ ಬೇಡಿಕೆಗಳನ್ನ ಈಡೇರಿಸಿದ್ದೀರಾ ಅನ್ನೋ ರೀತಿಲಿ ಕೊಚ್ಕೊಳ್ತಾ ಇದ್ದೀರಾ. ಹಾಗಾಗಿ ನೀವು ಏನು ಮಾತನ್ನು ಕೊಟ್ಟಂತೆ 7 ರೂಪಾಯಿ ಸಹಾಯಧನ ಕೊಡಬೇಕು, ಜೊತೆಗೆ 717 ಕೋಟಿ ರೂಪಾಯಿ ರೈತರಿಗೆ ಬಾಕಿ ಉಳಿಸ್ಕೊಂಡಿರೋಂಥ ದುಡ್ಡನ್ನು ಕೊಡಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಆಗ್ರಹವನ್ನು ಮಾಡ್ತೀವಿ. ಮುಂದಿನ ದಿನಗಳಲ್ಲಿ ನೀವು ರೈತರ ದುಡ್ಡನ್ನು ತಿನ್ನೋ ಪ್ರಯತ್ನವನ್ನು ಮಾಡಿದರೆ, ರೈತರಿಗೆ ಮೋಸವನ್ನು ಮಾಡುವಂಥ ಪ್ರಯತ್ನವನ್ನು ಮಾಡಿದರೆ, ನಾವು ಎಲ್ಲ ರೈತರ ಜೊತೆ ಸೇರಿ ಮುಂದಿನ ದಿನಗಳಲ್ಲಿ ಚಿಕ್ಕಮಗಳೂರು ಜಿಲ್ಲಾ ಬಿಜೆಪಿ ಪ್ರತಿಭಟನೆಯನ್ನು ಮಾಡಬೇಕಾಗುತ್ತೆ ಅಂತ ಈ ಸಂದರ್ಭದಲ್ಲಿ ರಾಜ್ಯ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ನೀಡ್ತಾ ಇದ್ದೀವಿ.